ಬೇರೆ ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಹಾಗೂ ಅವರ ಕುಟುಂಬದ ಅವಲಂಬಿತ ಸದಸ್ಯರಿಗೆ ಕರ್ನಾಟಕ ಆರೋಗ್ಯ ಸಂಜೀವಿನಿ ಅಂದರೆ ಕೆ ಎ ಎಸ್ ಎಸ್ ಯೋಜನೆಯ ಮೂಲಕ ನಗದು ರಹಿತ ಆರೋಗ್ಯ ಸೇವೆಗಳನ್ನು ಒದಗಿಸತಕ್ಕಂಥದ್ರ ಬಗ್ಗೆ, ಈ ಯೋಜನೆಯನ್ನು ಜಾರಿಗೆ ತರ್ತಕ್ಕಂಥದ್ರ ಬಗ್ಗೆ, ಸರ್ಕಾರಿ ನೌಕರರ ನೋಂದಾವಣಿ ಮತ್ತು ಆಯ್ಕೆ ಪ್ರಕ್ರಿಯೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಸ್ಪಷ್ಟವಾದಂಥ ಸೂಚನೆಗೆ ಸಂಬಂಧಪಟ್ಟಂಥ ಒಂದು ಸ್ಪಷ್ಟವಾದಂಥ ಆದೇಶ ಇದೀಗ ತಾನೇ ಹೊರಬಂದಿದೆ ಸ್ನೇಹಿತರೆ. ಅದರಲ್ಲಿ ಏನೆಲ್ಲ ಅಂಶಗಳಿದ್ದಾವೆ, ಏನೆಲ್ಲ ಮಾಹಿತಿ ಇದೆ ಮತ್ತು ಸರ್ಕಾರಿ ನೋಂದಣಿ ನೋಂದಣಿಯನ್ನು ಹೇಗೆ ಮಾಡಿಸ್ಬೇಕು, ಅಕಸ್ಮಾತ್ ಎಲ್ಲರೂ ಸಹಿತ ನೋಂದಣಿಯನ್ನು ಮಾಡಿಸಬೇಕೇ ಅಥವಾ ನನಗೆ ಇಷ್ಟ ಇಲ್ಲ ಅಂದರೆ ನಾನು ಬಿಡಬಹುದಾ, ಮತ್ತು ಆಸ್ಪತ್ರೆಗಳ ವಿವರ ಎಲ್ಲ ಮಾಹಿತಿ ಇದೀಗ ತಾನೇ ಬಂದಿರತಕ್ಕಂಥದ್ದು ಸ್ನೇಹಿತರೆ. ಅದರ ಎಲ್ಲ ಒಂದು ಮಾಹಿತಿಯನ್ನು ನಿಮಗೆ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಿಮಗೆ ಎಲ್ಲರೂ ಸಹಿತ ಈ ವಿಡಿಯೋವನ್ನು ತಪ್ಪದೇ ಸಂಪೂರ್ಣವಾಗಿ ನೋಡಿ ಅಂತೇಳಿ ಹೇಳ್ತಾ ಸ್ನೇಹಿತರೆ, ರಾಜ್ಯ ಆಯವ್ಯಯದಲ್ಲಿ ಘೋಷಣೆ ಮಾಡಿದಂತೆ, ಅಂದರೆ ಕರ್ನಾಟಕ ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯ ಮುಖ್ಯ ಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಸಿದ್ದರಾಮಯ್ಯ ಸಾಹೇಬರು ರಾಜ್ಯ ಆಯವ್ಯಯದಲ್ಲಿ ಘೋಷಣೆ ಮಾಡಿದಂತೆ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರಿ ನೌಕರರಿಗೆ ಹಾಗೂ ಅವರ ಅವಲಂಬಿತ ಕುಟುಂಬದ ಸದಸ್ಯರಿಗೆ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯ ಮೂಲಕ ನಗದುರಹಿತ ಆರೋಗ್ಯ ಸೇವೆಗಳನ್ನು ಒದಗಿಸಲಿಕ್ಕೆ ವಿನೂತನವಾಗಿರ್ತಕ್ಕಂತಹ ಯೋಜನೆಯನ್ನು ರೂಪಿಸತಕ್ಕಂಥದ್ದು ಸ್ನೇಹಿತರೆ. ಇದರ ಬಗ್ಗೆ ಸಾಕಷ್ಟು ನಮ್ಮ ಕರ್ನಾ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಷಡಕ್ಷರಿ ಸಾಹೇಬ್ರವರು ಸಾಕಷ್ಟು ಅವರ ಅವಿರತ ಶ್ರಮದ ಫಲವಾಗಿ ಈ ದಿನ ಈ ಒಂದು ಯೋಜನೆ ಎಲ್ಲ ಸರ್ಕಾರಿ ನೌಕರಿಗೂ ಸಹಿತ ಅನ್ವಯವಾಗಿ ಆದೇಶ ಆಗಿದೆ ಸ್ನೇಹಿತರೆ. ಹಾಗಾದರೆ ಇದು ಯಾವಾಗಿನಿಂದ ಜಾರಿಯಾಗುತ್ತೆ ಅನ್ನೋ ಪ್ರಶ್ನೆ ಬರುತ್ತೆ. ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಈ ಯೋಜನೆಯ ಕಾರ್ಯಮಿತಿ ಸೂಚನೆಗಳನ್ನು ಸರ್ಕಾರದ ಆದೇಶ ಸಂಖ್ಯೆ ಸಿ ಎಸ್ ಇ ಹದಿನಾರು ಎಸ್ ಎಂ ಆರ್ ಎರಡು ಸಾವಿರದ ಇಪ್ಪತ್ತರ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತೊಂದು, ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೆರಡು, ಮೂರು ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರು ಹಾಗೂ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈಗ ಈ ಬಗ್ಗೆ ಸಾಕಷ್ಟು ಸ್ಪಷ್ಟವಾದಂಥ ಮಾಹಿತಿಗಳನ್ನು ಸಹ ನೀಡಲಾಗಿದೆ ಸ್ನೇಹಿತರೆ. ಅದರ ಮುಂದುವರೆದ ಭಾಗವಾಗಿ ಕೆ ಎ ಎಸ್ ಎಸ್ ಯೋಜನೆ ರಾಜ್ಯ ಸರ್ಕಾರದ ನೌಕರರಿಗೆ ಐಚ್ಛಿಕವಾಗಿದ್ದು, ಯೋಜನೆಯಡಿ ಸರ್ಕಾರಿ ನೌಕರರು ವೈದ್ಯಕೀಯ ಸೌಲಭ್ಯವನ್ನು ಪಡೀಲಿಕ್ಕೆ ಮತ್ತು ಹೊರಗುಳಿಲಿಕ್ಕೆ ಸ್ನೇಹಿತರೆ, ಇದು ಆಪ್ಷನ್ ಇನ್ ಆಪ್ಷನ್ ಔಟ್ ಮೂಲಕ ಆಯ್ಕೆ ಅಥವಾ ಇಚ್ಛೆ ವ್ಯಕ್ತಪಡಿಸುವಂತಹ ಕುರಿತಂತೆ ಈ ಕೆಳಕಂಡ ಸ್ಪಷ್ಟವಾದ ಸೂಚನೆಗಳನ್ನು ಹೊರಡಿಸಲಾಗಿದೆ ಸ್ನೇಹಿತರೆ. ಹಾಗೂ ಅದರ ಅನುಬಂಧಗಳನ್ನು ಸಹ ಲಗತ್ತಿಸಲಾಗಿದೆ. ಈ ಯೋಜನೆಯ ಸರ್ಕಾರಿ ನೌಕರರು ಕಾರ್ಯನಿರ್ವಹಿಸ್ತಕ್ಕಂಥ ಒಳಪಡತಕ್ಕಂಥ ಕಾರ್ಯನಿರ್ವಹಿಸ್ತಕ್ಕಂಥ ಬಗ್ಗೆ ಈ ಯೋಜನೆಯು ಎಲ್ಲ ಅರ್ಹ ಸರ್ಕಾರಿ ನೌಕರರಿಗೆ ಅನ್ವಯವಾಗಲಿದ್ದು, ಯೋಜನೆಯ ಸೌಲಭ್ಯ ಪಡೆಯುವುದು ಐಚ್ಛಿಕವಾಗಿದೆ ಸ್ನೇಹಿತರೆ. ಅಂದರೆ ಆಪ್ಷನಲ್, ಅವ್ರು ಬೇಕಾದರೆ ಯೂಸ್ ಮಾಡ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ಕಡ್ಡಾಯ ಮೆಂಡೇಟ್ರಿ ಏನು ಅಲ್ವಾ. ಹಾಗಾಗಿ ಈ ಹಿನ್ನೆಲೆಯಲ್ಲಿ ಯಾವುದೇ ಸರ್ಕಾರಿ ನೌಕರರು ಈ ಯೋಜನೆಯ ಸದುಪಯೋಗವನ್ನು ಪಡೆಯಲಿಕ್ಕೆ ಇಚ್ಛಿಸಿದಲ್ಲಿ ಮಾತ್ರ ತನ್ನ ಆಯ್ಕೆಯನ್ನು ಸೂಚಿಸ್ಬೋದು ಸ್ನೇಹಿತರೆ. ಇಚ್ಛೆ ಇಲ್ಲದ ಪಕ್ಷದಲ್ಲಿಯೂ ಸಹ ನಿಗದಿತ ನಮೂನೆಯಲ್ಲಿ ಅವರು ತಿಳಿಸ್ಬೋದು. ಅಂದರೆ ನನಗೆ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ಅಂತೇಳಿ ಅವರು ಒಂದು ಫಾರ್ಮೆಟ್ ಏನಿದೆ, ನಿಗದಿತ ನಮೂನೆ ಇದೆ, ಅದರಲ್ಲಿ ಬರೆದು ಕೊಡ್ಬೋದು ಸ್ನೇಹಿತರೆ.
ನೋಂದಾವಣಿಗೆ ಸಂಬಂಧಪಟ್ಟಂತೆ ಉಲ್ಲೇಖಿತ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರ ಆದೇಶದ ಅನುಬಂಧಗಳಲ್ಲಿ ನೋಂದಾವಣಿ ಅರ್ಜಿ ನಮೂನೆಗಳನ್ನು, ವಿವಿಧ ಘೋಷಣಾ ಪತ್ರಗಳನ್ನು ಹಾಗೂ ನೋಂದಾವಣಿ ಕಾರ್ಯವಿಧಾನಗಳನ್ನು ನಿರ್ದಿಷ್ಟಪಡಿಸಲಾಗಿದೆ ಸ್ನೇಹಿತರೆ. ಇವುಗಳನ್ನು ಎಲ್ಲ ಸರ್ಕಾರಿ ನೌಕರರು ಹಾಗೂ ಡಿಡಿಒಗಳು ತಪ್ಪದೇ ಅನುಸರಿಸತಕ್ಕಂಥದ್ದು. ಎಚ್ ಆರ್ ಎಂ ಎಸ್ ತಂತ್ರಾಂಶದಲ್ಲಿ ಡಿಡಿಒಗಳು ಅರ್ಜಿಗಳನ್ನು ಅಪ್ಲೋಡ್ ಮಾಡಲು ಕ್ರಮವಹಿಸತಕ್ಕಂಥದ್ದು. ಯೋಜನೆಯಲ್ಲಿ ಸರ್ಕಾರಿ ನೌಕರರನ್ನು ನೋಂದಾವಣಿ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಎಚ್ ಆರ್ ಎಂ ಎಸ್ ನಿರ್ದೇಶನಾಲಯವು ಸಹ ದಿನಾಂಕ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತ್ಮೂರು ಹಾಗೂ ಐದು ಆರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ವಿವರವಾದಂಥ ಒಂದು ಮಾರ್ಗಸೂಚಿಗಳನ್ನು ಹಾಗೂ K A S S D D O ಬಳಕೆದಾರರ ಕೈಪಿಡಿ, ವೆಬ್ ಅಪ್ಲಿಕೇಶನ್ ಮುಂತಾದ ವಿವರಗಳನ್ನು ಸಹ ನೀಡಿರುತ್ತೆ ಸ್ನೇಹಿತರೆ. ಈ ಸೂಚನೆಗಳನ್ನು ಎಲ್ಲ ಇಲಾಖೆಗಳ ಡಿಡಿಒಗಳು ತಪ್ಪದೇ ಅನುಸರಿಸ್ತಕ್ಕಂಥದ್ದು ಹಾಗೂ ನೋಂದ ನೌಕರರ ನೋಂದಾವಣಿಗಳನ್ನು ಚುರುಕುಗೊಳಿಸ್ತಕ್ಕಂಥದ್ದು. ಸರ್ಕಾರಿ ನೌಕರರ ಯೋಜನೆಗೆ ಒಳಪಡಲಿಕ್ಕೆ ಆಯ್ಕೆಯನ್ನು ವ್ಯಕ್ತಪಡಿಸಲು ಉದ್ದೇಶಿಸಿದಲ್ಲಿ ದಿನಾಂಕ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ, ಅರ್ಥ ಮಾಡ್ಕೊಳ್ಳಿ, ದಿನಾಂಕ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ಈ ಸಂಬಂಧ ಅನುಬಂಧ ಎರಡರ ಒಂದು ನಮೂನೆ ಒಂದು ರಲ್ಲಿ ಘೋಷಣೆಯನ್ನು ತನ್ನ ಮೇಲಾಧಿಕಾರಿ ಮೂಲಕ ಡಿಡಿಒಗಳಿಗೆ ಸಲ್ಲಿಸ್ತಕ್ಕಂಥದ್ದು. ಇಂತಹ ಘೋಷಣೆಯನ್ನು ಸಲ್ಲಿಸುವ ನೌಕರರಿಂದ ಯೋಜನೆಯ ವಂತಿಕೆಯನ್ನು ಮೇ ಎರಡು ಸಾವಿರದ ಇಪ್ಪತ್ತೈದರ ಮೇ ತಿಂಗಳಿನಿಂದ ಸ್ವಯಂಚಾಲಿತವಾಗಿ ಎಚ್ ಆರ್ ಎಂ ಎಸ್ನಲ್ಲಿ ಕಟಾಯಿಸಲಾಗುತ್ತದೆ. ಅಂದರೆ ನಿಮಗೆ ನೀವು ಅರ್ಥ ಮಾಡ್ಕೊಳ್ಬೋದು ಸ್ನೇಹಿತರೆ, ಇದು ನಮ್ಮದು ವೇತನದಲ್ಲಿ ಯಾವಾಗ ವಂತಿಕೆ ಕಟಾವಣೆ ಸ್ಟಾರ್ಟ್ ಪ್ರಾರಂಭವಾಗುತ್ತೋ ಅಲ್ಲಿಂದ ನಮಗೆ ಆರೋಗ್ಯ ಭಾಗ್ಯ ಕಾರ್ಯಕ್ರಮ, ಆರೋಗ್ಯ ಭಾಗ್ಯ ಅನ್ವಯವಾಗುತ್ತೆ ಅನ್ನೋದನ್ನು ನಾವೆಲ್ಲರೂ ನೆನಪಿಟ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ನೌಕರರು ಈ ಯೋಜನೆಗೆ ಒಳಪಡದೇ ಇರಲಿಕ್ಕೆ ಇಚ್ಛಿಸಿದಲ್ಲಿ, ಅವರು ಅಕಸ್ಮಾತ್ ನನಗೆ ಬೇಡ ಅಂತ ಅನ್ನೋದಾದರೆ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ಈ ಸಂಬಂಧ ಅನುಬಂಧ ಎರಡರ ನಮೂನೆ ಎರಡರಲ್ಲಿ ಘೋಷಣೆಯನ್ನು ಕೊಡಬೇಕು. ತನ್ನ ಮೇಲಾಧಿಕಾರಿಗಳ ಮೂಲಕ ಡಿಡಿಒಗಳಿಗೆ ಅವರು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ತಪ್ಪಿದಲ್ಲಿ ಇಂತಹ ನೌಕರರು ಯೋಜನೆಗೆ ಒಳಪಡಲು ಇಚ್ಛಿಸಿದ್ದಾರೆಂದು ಪರಿಗಣಿಸಿ ಅವರ ಮೇ ಎರಡ್ ಸಾವಿರದ ಇಪ್ಪತ್ತೈದರ ವೇತನದಿಂದ ಎಚ್ ಆರ್ ಎಂ ಎಸ್ ಮುಖಾಂತರ ವಂತಿಕೆಯನ್ನು ಕಟಾವಣೆ ಮಾಡಲಾಗುತ್ತೆ ಸ್ನೇಹಿತರೆ. ಹಾಗಾದರೆ ಈ ವಂತಿಕೆ ಅಂದ್ರೆ ಏನು, ವಂತಿಕೆ ಯಾರಿಗೆ ಎಷ್ಟು ವಂತಿಕೆ ಅನ್ನೋದ್ರ ಬಗ್ಗೆ ನಾವು ನೋಡೋದಾದ್ರೆ, ಯೋಜನೆಗೆ ವಂತಿಕೆ, ನೌಕರರ ವಂತಿಕೆ ಬಗ್ಗೆ ನೋಡೋದಾದ್ರೆ, ತಿಂಗಳು ಅಂದರೆ ನಾವು ಆ್ಯನ್ಯುವಲಿ ಅಲ್ಲ, ಮಾಸಿಕವಾಗಿ ಪ್ರತಿ ತಿಂಗಳ ನಮ್ಮ ಎಚ್ ಆರ್ ಎಮ್ ಎಸ್ನಲ್ಲಿ ಸ್ಯಾಲ್ರಿ ಏನಾಗುತ್ತಲ್ಲ ಅದರಲ್ಲಿ ಒಂದು ಡಿಡಕ್ಷನ್ ಆಗುತ್ತೆ. ಗ್ರೂಪ್ ಎನವರಿಗೆ ಒಂದು ಸಾವಿರ ರೂಪಾಯಿ ಆಗುತ್ತೆ, ಗ್ರೂಪ್ ಬಿನವರಿಗೆ ಐದುನೂರು ರೂಪಾಯಿ, ಗ್ರೂಪ್ ಸಿನವ್ರಿಗೆ ಮುನ್ನೂರೈವತ್ತು, ಗ್ರೂಪ್ ಡಿನವ್ರಿಗೆ ಇನ್ನೂರೈವತ್ತು ರೂಪಾಯಿ, ಈ ಥರ ವಂತಿಕೆ ಕಟ್ಟಾಗುತ್ತೆ. ಈ ವಂತಿಕೆ ಕಟ್ಟಾಯಿತು ಅಂದರೆ ನೀವು ಈ ಯೋಜನೆಗೆ ಅಂದರೆ ಕೆ ಎ ಎಸ್ ಎಸ್ ಯೋಜನೆಗೆ ಅರ್ಹ ಫಲಾನುಭವಿಗಳು ಅನ್ನೋದನ್ನು ತಾವು ಅರ್ಥ ಮಾಡ್ಕೊಳ್ಬೇಕು. ಅಕಸ್ಮಾತ್ ನಾನು ಕಟಾವಣೆ ಮಾಡಿಸಿಲ್ಲ, ನಾನು ಆಮೇಲೆ ಕೆ ಎಸ್ ಎಸ್ ಯೋಜನೆ ಬೇಕು ಅನ್ನೋದಾದರೆ ಅದಕ್ಕೆ ಅವಕಾಶ ಇರೋಲ್ಲ ಸ್ನೇಹಿತರೆ. ಹಾಗಾಗಿ ಈಗಲೇ ಅದರ ಬಗ್ಗೆ ಸ್ಪಷ್ಟವಾದಂಥ ನಿರ್ಧಾರವನ್ನು ತೆಗೆದುಕೊಂಡು ಆ ಫಾರ್ಮ್ನಲ್ಲಿ ಫಿಲ್ ಮಾಡಿಕೊಡ್ಬೇಕಾಗುತ್ತೆ. ಮಾಸಿಕ ವಂತನೆಯನ್ನು ವಂತಿಕೆಯನ್ನು ಎಚ್ ಆರ್ ಎಂ ಎಸ್ ಮೂಲಕ ನೌಕರರ ಮೇ ಎರಡು ಸಾವಿರದ ಇಪ್ಪತ್ತೈದರಿಂದ ಮಾಸಿಕ ವೇತನದಲ್ಲಿ ಕಟ ಕಟಾವಣೆ ಮಾಡಲಿಕ್ಕೆ ಸಂಬಂಧ ಡಿಡಿಒಗಳು ಕ್ರಮವನ್ನು ವಹಿಸ್ತಕ್ಕಂಥದ್ದು. ಯಾವ ಲೆಕ್ಕ ಶೀರ್ಷಿಕೆಯಡಿ ಈ ಮೊತ್ತವನ್ನು ಜಮಾ ಮಾಡಬೇಕು ಹಾಗೂ ಇತರೆ ವಿಧಿವಿಧಾನಗಳ ಬಗ್ಗೆ ಸರ್ಕಾರದಿಂದ ಶೀಘ್ರದಲ್ಲೇ ಮಾರ್ಗಸೂಚಿಗಳನ್ನು ಎಸ್ ಒ ಪಿಯನ್ನು ಆರ್ಥಿಕ ಇಲಾಖೆಯನ್ನು ಹೊರಡಿಸಲಾಗುತ್ತೆ ಸ್ನೇಹಿತರೆ. ಈ ಎಲ್ಲ ಅಂಶಗಳನ್ನು ತಾವೆಲ್ಲರೂ ಸಹಿತ ಗಮನಿಸಬೇಕಾಗುತ್ತೆ. ಹಾಗಾದರೆ ಇಲ್ಲಿ ಅನುಬಂಧ ಒಂದರಲ್ಲಿ ಕೆ ಎಸ್ ಎಸ್ ಯೋಜನೆಯ ಸೌಲಭ್ಯಗಳ ಪ್ರಮುಖ ಅಂಶಗಳು ಈ ಕೆಳಕಂಡಂತಿವೆ. ಅಂದರೆ ಕೆ ಎಸ್ ಎಸ್ ಯೋಜನೆ ಮೊದಲನೇ ಹಂತದಲ್ಲಿ ರಾಜ್ಯ ಸರ್ಕಾರಿ ನೌಕರರು ಹಾಗೂ ಅವರ ಕುಟುಂಬದ ಅವಲಂಬಿತ ಸದಸ್ಯರು ಈ ಒಂದು ಯೋಜನೆಯಡಿ ನೋಂದಾವಣಿ ನೋಂದಾಯಿತ ಆಸ್ಪತ್ರೆಗಳಲ್ಲಿ ಒಳರೋಗಿಯಾಗಿ ದಾಖಲಾಗಿ ಯೋಜನೆಯಲ್ಲಿ ಅಳವಡಿಸಿಕೊಳ್ಳಬಹುದಂತ ಅಲೋಪತಿ ವೈದ್ಯಕೀಯ ಚಿಕಿತ್ಸಾ ವಿಧಾನಗಳಿಗೆ ಶಸ್ತ್ರಚಿಕಿತ್ಸೆ, ಶಸ್ತ್ರಚಿಕಿತ್ಸಾ ರಹಿತ ಚಿಕಿತ್ಸೆ, ಮೆಡಿಕಲ್ ಮ್ಯಾನೇಜ್ಮೆಂಟು, ನಗದು ರಹಿತವಾಗಿ ವೈದ್ಯಕೀಯ ಚಿಕಿತ್ಸೆಗಳನ್ನು ಪಡಿಬಹುದು ಸ್ನೇಹಿತರೆ. ಈ ಯೋಜನೆಯಡಿ ವೈದ್ಯಕೀಯ ವೆಚ್ಚದ ಗರಿಷ್ಠ ಮಿತಿ ಇರುವುದಿಲ್ಲ. ಗರಿಷ್ಠ ಮಿತಿ ಇದಕ್ಕೆ ಯಾವುದೇ ಗರಿಷ್ಠ ಮಿತಿ ಇರೋದಿಲ್ಲ ಸ್ನೇಹಿತರೆ. ಹಾಗೂ ಯೋಜನೆಯಡಿ ನೋಂದಾಯಿತ ಖಾಸಗಿ ಹಾಗೂ ಸಾರ್ವಜನಿಕ ವಲಯದ ಆಸ್ಪತ್ರೆಗಳಲ್ಲಿ ಯಾವುದೇ ರೆಫರಲ್ ಇಲ್ಲದೆ ವೈದ್ಯಕೀಯ ಚಿಕಿತ್ಸೆಯನ್ನು ನಗದುರಹಿತವಾಗಿ ಪಡೆಯಬಹುದು. ಯೋಜನೆಯ ಮುಂದಿನ ಹಂತಗಳಲ್ಲಿ ಆಯುಷ್ ಡೇ ಕೇರ್, ವಾರ್ಷಿಕ ಆರೋಗ್ಯ ತಪಾಸಣಾ, ಒಳರೋಗಿಯಾಗಿ ಚಿಕಿತ್ಸೆಗಳು, ಔಷಧೋಪಚಾರ ಹಾಗೂ ಇನ್ನಿತರ ಚಿಕಿತ್ಸಾ ವಿಧಾನಗಳನ್ನು ಹಂತ ಹಂತವಾಗಿ ಯೋಜನೆಯಲ್ಲಿ ಒಳಪಡಿಸಿ ಯೋಜನೆಯನ್ನು ವಿಸ್ತರಣೆ ಮಾಡಲಾಗುತ್ತೆ ಅಂತ ಆದೇಶದಲ್ಲಿ ಸ್ಪಷ್ಟವಾಗಿದೆ ಸ್ನೇಹಿತರೆ. ದಿನಾಂಕ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಸರ್ಕಾರದ ಆದೇಶ ಸಂಖ್ಯೆ ಹದಿನಾರು ಇದರಲ್ಲಿ ಕುಟುಂಬದ ವ್ಯಾಖ್ಯಾನವನ್ನು ಈ ಕೆಳಕಂಡಂತೆ. ಹಾಗಾದರೆ ಯಾರಿಗೆ ನಾವು ಇದರಲ್ಲಿ ಯೋಜನೆಗೆ ಒಳಪಡಿಸಬಹುದು ಅನ್ನೋದನ್ನು ನಾವು ನೋಡೋದಾದರೆ, ಸರ್ಕಾರಿ ನೌಕರನ ಪತಿ ಅಥವಾ ಪತ್ನಿ, ಸರ್ಕಾರಿ ನೌಕರನೊಂದಿಗೆ ಸಾಮಾನ್ಯವಾಗಿ ವಾಸವಾಗಿರುವ ವಾಸವಾಗಿರುವ ಆತನ ತಂದೆ ಮತ್ತು ತಾಯಿ ಅಂದರೆ ಮಲತಾಯಿಯನ್ನೂ ಸಹ ಒಳಗೊಂಡಂತೆ ಅವರು ಇತರ ಯಾವುದೇ ಆರೋಗ್ಯ ಸೌಲಭ್ಯಕ್ಕೆ ಒಳಪಟ್ಟಿರಬಾರದು ಹಾಗೂ ಒಬ್ಬರ ಮತ್ತು ಒಬ್ಬರ ಇಬ್ಬರ ಒಟ್ಟು ಮಾಸಿಕ ಆದಾಯ ಹದಿನೇಳು ಸಾವಿರ ಮೀರಿರಬಾರ್ದು. ಇದನ್ನು ತಾವೆಲ್ಲರೂ ಗಮನಿಸಬೇಕಾಗುತ್ತೆ ಸ್ನೇಹಿತರೆ. ಅಂದರೆ ಅವರ ತಂದೆ ತಾಯಿ ಏನಿರ್ತಾರೆ ಅವರ ವಾರ್ಷಿಕ ಆದಾಯ ಅಲ್ಲ ಸಾರಿ ಮಾಸಿಕ ಆದಾಯ ಹದಿನೇಳು ಸಾವಿರವನ್ನು ಮೀರಿರಬಾರ್ದು. ಮಾಸಿಕವಾಗಿ ಅವರು ಯಾವುದೇ ಹದಿನೇಳು ಸಾವಿರ ಆದಾಯವನ್ನು ಅವ್ರು ನಮ್ಮ ಜೊತೆಗೆ ಯಾರು ಪೇರೆಂಟ್ಸ್ ಅಂತ ತಂದೆ ತಾಯಿ ಅಂತ ಇರ್ತಾರೆ ಅವರ ಆದಾಯ ಮೀರಿರಬಾರ್ದು. ಸರ್ಕಾರಿ ನೌಕರರ ಮೇಲೆ ಸಂಪೂರ್ಣವಾಗಿ ಅವಲಂಬಿತರಾಗಿರುವ ಹಾಗೂ ಸಾಮಾನ್ಯವಾಗಿ ಅವನೊಂದಿಗೆ ವಾಸವಾಗಿರುವ wholly dependent on a government employee and generally residing with him ಅಂದರೆ ನಮ್ಮ ಜೊತೆಗೆ ಇರಬೇಕು ಅಂಥವ್ರಿಗೆ ಮಾತ್ರ. ಅಂದರೆ ಮಗ, ದತ್ತು ಪಡೆದ ಮಗ, ಮಲಮಗ ಸೇರಿದಂತೆ ಆತ ಮೂವತ್ತು ವರ್ಷ ಪೂರೈಸುವವರೆಗೂ ನಮ್ಮ ಜೊತೆಗಿದ್ದರೆ ಅವನು ಈ ಯೋಜನೆಗೆ ಒಳಪಡ್ತಾರೆ. ಅಥವಾ ಸ್ವಂತ ಸಂಪಾದನೆ ಮಾಡುವವರಿಗೆ ಅಥವಾ ಮದುವೆಗೆ ಆ ಮದುವೆ ಆಗುವವರೆಗೂ ಇದರಲ್ಲಿ ಯಾವುದು ಮೊದಲು ಅಲ್ಲಿವರೆಗೂ ಈ ನಮ್ಮ ಈ ಯೋಜನೆಗೆ ಒಳಪಡ್ತಾರೆ. ಅಂದರೆ ಮಗ ಅಥವಾ ಮಗಳು ಇರ್ತಾರಲ್ಲ ಅವರು ಸಹ ಅಂದರೆ ಮದುವೆ ಆಗೋವರೆಗೂ ಅಥವಾ ಸ್ವಂತ ದುಡಿಮೆ ಮಾಡೋವರೆಗೂ ಈ ಯೋಜನೆಯಲ್ಲಿ ಅವರು ಚಿಕಿತ್ಸೆಯನ್ನು ಪಡಿಬೋದು. ಸರ್ಕಾರಿ ನೌಕರರ ಮೇಲೆ ಸಂಪೂರ್ಣವಾಗಿ ಅವಲಂಬಿತರಾಗಿರುವ ಹಾಗೂ ಸಾಮಾನ್ಯವಾಗಿ ಅವನೊಂದಿಗೆ ವಾಸವಾಗಿರುವ ಮಗಳು, ದತ್ತು ಪಡೆದ ಮಗಳು, ಮಲಮಗಳು ಸೇರಿದಂತೆ ಆಕೆ ಮೂವತ್ತು ವರ್ಷ ಪೂರೈಸುವವರೆಗೆ ಅಥವಾ ಸ್ವಂತ ಸಂಪಾದನೆ ಮಾಡುವವರಿಗೆ ಅಥವಾ ಮದುವೆ ಆಗುವವರಿಗೆ ಇದರಲ್ಲಿ ಯಾವುದು ಮೊದಲು ಅಲ್ಲಿಯವರೆಗೂ ಸಹ ಅವರು ನಮ್ಮ ಜೊತೆಗೆ ಈ ಯೋಜನೆಗೆ ಒಳಪಡ್ತಾರೆ. ಅದರ ಜೊತೆಗೆ ಸರ್ಕಾರಿ ನೌಕರರೊಂದಿಗೆ ವಾಸಿಸುತ್ತಿರುವ ಅಥವಾ ಯಾವುದೇ ಸ್ವಂತ ಗಳಿಕೆ ಇಲ್ಲದೆ ಸರ್ಕಾರಿ ನೌಕರರನ್ನು ಅವಲಂಬಿಸಿರುವ ವಿಧವೆ ಅಥವಾ ವಿಚ್ಛೇದಿತ ಮಗಳು ಸಹ ಇದರಲ್ಲಿ ಈ ಯೋಜನೆಗೆ ಒಳಪಡ್ತಾರೆ. ಮೂವತ್ತು ವರ್ಷ ಮೀರಿದ ಅವಿವಾಹಿತ ಮಗ ಅಥವಾ ಮಗಳು ದೈಹಿಕ ಅಥವಾ ಮಾನಸಿಕ ಅಸ್ವಸ್ಥತೆ ಅಸ್ವಸ್ಥತೆಯಿಂದ ಬಳಲ್ತಾ ಇದ್ದರೆ, ಸ್ವಂತ ಸಂಪಾದನೆ ಮಾಡಲು ಸಹ ಅಸಮರ್ಥರಾಗಿದ್ದರೆ ಈ ಯೋಜನೆಗೆ ಒಳಪಡ್ತಾರೆ. ಮೇಲೆ ತಿಳಿಸಿದಂತೆ ಕುಟುಂಬ ಪದದ ವ್ಯಾಖ್ಯಾನವನ್ನು ಮರು ವ್ಯಾಖ್ಯಾನಿಸಲಾಗಿದೆ. ಅಂದರೆ ಇದ್ರ ಬಗ್ಗೆ ಯಾ ಕುಟುಂಬ ಅಂದರೆ ಯಾರೆಲ್ಲ ಇರ್ತಾರೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾದಂಥ ಮಾಹಿತಿ ಇದೆ ಸ್ನೇಹಿತರೆ. ನಾಲ್ಕು ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಸರ್ಕಾರದ ಆದೇಶ ಸಂಖ್ಯೆ ಪ್ರಕಾರವಾಗಿ ನನ್ನ ಕುಟುಂಬದಲ್ಲಿ ಯಾವುದೇ ಬದಲಾವಣೆಗಳಾದಲ್ಲಿ, ಉದಾಹರಣೆಗೆ ಮಗ, ಮಗಳು, ಮದುವೆ, ಸದಸ್ಯರ ಆದಾಯ, ಮಕ್ಕಳ ಜನನ, ಮರಣ ಒಂದು ಆದಂತಹ ಸಂದರ್ಭದಲ್ಲಿ ಕಾಲ ಕಾಲಕ್ಕೆ ಒದಗಿಸಲಿಕ್ಕೆ ಮಾಹಿತಿಯನ್ನು ಕೊಡಲಿಕ್ಕೆ ಬದ್ಧನಾಗಿರ್ತೀನಿ ಅಂತೇಳಿ ಒಂದು ಅವರು ಪಾ ಇದರಲ್ಲಿ ಅನ್ನೋದನ್ನು ಬರ್ಕೊಡ್ಬೇಕಾಗತ್ತೆ. ಸ್ನೇಹಿತರೆ, ಅನುಬಂಧ ಎರಡರಲ್ಲಿ ಏನು ಹೇಳ್ತಾರೆ ಅಂತಂದರೆ, ನಮೂನೆ ಒಂದು ಫಾರ್ಮೆಟ್ ಇರುತ್ತೆ. ನಿಮ್ಮ ಮಾಹಿತಿಯನ್ನು ಇದರಲ್ಲಿ ಫಿಲಪ್ ಮಾಡಿಕೊಡ್ಬೇಕು. ಹೆಸರು, ಪದನಾಮ, ಎ ಬಿ ಸಿ ಡಿ ವೃಂದ, ಮತ್ತು ಇಲಾಖೆ ಯಾವುದು, ಕೆ ಜೆ ಡಿ ನಂಬರು, ಮತ್ತು ಶ್ರೀ ಇದ್ರ ಬಗ್ಗೆ ಕರ್ನಾಟಕ ಆರೋಗ್ಯ ಸಂಜೀವಿ ಯೋಜನೆಗೆ ಒಳಪಡಲಿಕ್ಕೆ ಇಚ್ಛಿಸುತ್ತೇನೆ ಹಾಗೂ ನನ್ನ ಸಂಬಳದಲ್ಲಿ ಯೋಜನೆಯ ಮಾಸಿಕ ವಂತಿಕೆ ರು ಗಳನ್ನು ಕಟಾವಣೆ ಮಾಡಲು ಒಪ್ಪಿದೆ, ದಿನಾಂಕ ಅಂತ ಬರೆದು ಹಾಕಿ ನಮೂನೆ ಎರಡರಲ್ಲಿ ಹೆಸರು ಅದನ್ನೆಲ್ಲ ಹಾಕಿಬಿಟ್ಟು ನೀವು ಈ ಫಾರ್ಮೆಟನ್ನು ಕೊಡಬೇಕಾಗತ್ತೆ. ಅದನ್ನು ನಾನು ಕಾರಣಕ್ಕಾಗಿ ಸರ್ಕಾರಿ ನೌಕರನ ಪತಿ ಅಥವಾ ಪತ್ನಿ ಕೇಂದ್ರ ಸರ್ಕಾರಿ ನೌಕರ ಅಥವಾ ರಾಜ್ಯ ಸರ್ಕಾರಿ ನೌಕರರ ನೌಕರ ನಿಗಮ ಮಂಡಳಿ ಮುಂತಾದ ಸಂಸ್ಥೆಯ ನೌಕರರಾಗಿದ್ದಲ್ಲಿ ಹಾಗೂ ಇತರ ಆರೋಗ್ಯ ಸೇವೆಗಳು ಅಥವಾ ವೈದ್ಯಕೀಯ ನಿಯಮಗಳು ಅಥವಾ ಆರೋಗ್ಯ ಯೋಜನೆಯಡಿ ವೈದ್ಯಕೀಯ ಚಿಕಿತ್ಸಾ ಸೌಲಭ್ಯ ಪಡೆಯುತ್ತಿದ್ದಲ್ಲಿ ಹಾಗೂ ಬೇರೆ ಯಾವುದೇ ಕಾರಣಕ್ಕಾಗಿ ಕೆ ಎಸ್ ಎಸ್ ಯೋಜನೆಯಡಿ ಒಳಪಡದೇ ಇರಲಿಕ್ಕೆ ಹಾಗೂ ಮಾಸಿಕ ವಂತಿಕೆಯನ್ನು ಭರಿಸದೇ ಇರಲಿಕ್ಕೆ ಇಚ್ಛೆ ವ್ಯಕ್ತಪಡಿಸಿದರೆ, ಅಂದರೆ ನನಗೆ ಬೇಡಪ್ಪ ಇದು ಅಂತಂದಾಗ ಕೆಳಗಿನ ನಮೂನೆ ಎರಡನ್ನು ತುಂಬಿಕೊಡ್ಬೇಕು. ನನಗೆ ಈ ಕೆ ಎಸ್ ಎಸ್ ಯೋಜನೆ ಬೇಕು ಅಂತಂದರೆ ನಮೂನೆ ಒಂದನ್ನು ಫಿಲಪ್ ಮಾಡಿಕೊಡ್ಬೇಕು. ಸ್ನೇಹಿತರೆ, ಸರಿಯಾಗಿ ಸ್ವಲ್ಪ ಹುಷಾರಾಗಿ ನೋಡಿ ತುಂಬಿಕೊಡಿ. ಇನ್ನೊಂದು ಸರಿ ಹೇಳ್ತೀನಿ, ಅನುಬಂಧ ಒಂದು, ಅನುಬಂಧ ಎರಡರಲ್ಲಿ ನಮೂನೆ ಒಂದಿದೆಯಲ್ಲ, ಅದು ಕೆ ಎಸ್ ಎಸ್ ಯೋಜನೆ ಅಂದರೆ ಆರೋಗ್ಯ ಸಂಜೀವಿನಿ ಕ ಯೋಜನೆಗೆ ಒಳಪಡಬೇಕು ಅನ್ನೋದಾದರೆ ನಮೂನೆ ಒಂದರಲ್ಲಿ ಕೊಡಬೇಕು. ನಮೂನೆ ಎರಡರಲ್ಲಿ ಆರೋಗ್ಯ ಸಂಜೀವಿನಿ ಬೇಡ ನನಗೆ ಅನ್ನೋದಾದರೆ ನಮೂನೆ ಎರಡರಲ್ಲಿ ಫಿಲಪ್ ಮಾಡಿಕೊಡ್ಬೇಕಾಗತ್ತೆ. ಸ್ನೇಹಿತರೆ, ಇಷ್ಟು ಮಾಹಿತಿಯನ್ನು ತಮ್ಮ ಜೊತೆ ಕೊಟ್ಟಿದ್ದೀನಿ. ಎಲ್ರಿಗೂ ನಮಸ್ಕಾರ.